ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರ ನೀವು? ಒಂದು ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡಿದ್ದೀರಾ? ಪೊಲೀಸ್ ತಕಲ ಕೌಲಲ್ಲಿ ಬರ್ತಾರಲ್ಲ, ಯಾವ ರೆಡಿ ಇಲ್ಲ ಅಂತ ಪನ್ಪುನ ಈ ಸಂದರ್ಭ ಬಂದ ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಅಂತ ಬ್ಯಾರ್ಲು ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪುನಂಚಿನ ಕೆಲಸ ನೀವು ಖಂಡಿತವಾದ ಮಲ್ಪ ಬಂದ.
ಶಾಸಕ ಸ್ಥಾನ ಅನ್ನೋದು ತುಂಬಾ ಜವಾಬ್ದಾರಿಯುತ ಸ್ಥಾನ. ಆ ಸ್ಥಾನದಲ್ಲಿರೋರು ಮಾದರಿ ಆಗ್ಬೇಕು. ಜನರ ರಕ್ಷಣೆ, ಸರ್ಕಾರದ ಆಸ್ತಿಪಾಸ್ತಿಗಳ ರಕ್ಷಣೆ, ಅಧಿಕಾರಿಗಳ ರಕ್ಷಣೆ ಆ ಶಾಸಕನ ಹೊಣೆಯಾಗಿರುತ್ತೆ. ಆದ್ರೆ ದಕ್ಷಿಣ Kannada ಜಿಲ್ಲೆಯ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಈ ವಿಚಾರದಲ್ಲಿ ಫುಲ್ ಉಲ್ಟಾಗಿದ್ದಾರೆ. ಸದಾ ದುರಹಂಕಾರದಲ್ಲಿ ವರ್ತಿಸುವ ಹರೀಶ್ ಪೂಂಜಾ ಹಲವು ಸಲ ಗೂಂಡಾಗಿರಿ ತೋರಿಸಿದ್ದಾರೆ, ಅಕ್ರಮಗಳಿಗೆ ಬೆಂಬಲಿಸಿದ್ದಾರೆ, ದಂಧೆಕೋರರಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಯಾವಾಗ್ಲೂ ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ. ಬೆಂಕಿ ಆರಿಸಬೇಕಾದ ಹೊಣೆಗಾರಿಕೆಯ ಸ್ಥಾನದಲ್ಲಿರುವ ಅವರೇ ಬೆಂಕಿ ಹಚ್ಚುವ ಮಾತುಗಳನ್ನಾಡ್ತಾರೆ. ಸಾರ್ವಜನಿಕವಾಗಿ ಪೊಲೀಸರಿಗೆ ಬೆದರಿಕೆ ಹಾಕ್ತಾರೆ, ಉನ್ನತ ಪೊಲೀಸ್ ಅಧಿಕಾರಿಗಳನ್ನ ಅಪಮಾನಿಸ್ತಾರೆ.
ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರ ನೀವು? ಒಂದು ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡಿದ್ದೀರಾ? ಪೊಲೀಸ್ ತಕಲ ಕೌಲಲ್ಲಿ ಬರ್ತಾರಲ್ಲ, ಯಾವ ರೆಡಿ ಇಲ್ಲ ಅಂತ ಪನ್ಪುನ ಈ ಸಂದರ್ಭ ಬಂದ ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಅಂತ ಬ್ಯಾರ್ಲು ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪುನಂಚಿನ ಕೆಲಸ ನೀವು ಖಂಡಿತವಾದ ಮಲ್ಪ ಬಂದ.
ಮೊನ್ನೆಯಿಂದ ಹರೀಶ್ ಪೂಂಜಾ ಮಾನಸಿಕ ಸ್ಥಿಮಿತ ಕಳೆದುಕೊಂಡಂತೆ ವರ್ತಿಸ್ತಾ ಇದ್ದಾರೆ. ಅಕ್ರಮವಾಗಿ ಕಲ್ಲಿನ ಕೋರೆ ದಂಧೆ ಮಾಡ್ತಾ ಇದ್ದ ತನ್ನ ಆಪ್ತನನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ ಬಳಿಕ ಪೂಂಜಾ ಅವರು ಮೆಂಟಲಿ ಅಪ್ಸೆಟ್ ಆಗಿದ್ದಾರೆ. ಹಾಗಾಗಿ ಅವರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ, ಎಲ್ಲ ಎಲ್ಲೆಗಳನ್ನ ಮೀರಿ ಮಾತಾಡ್ತಾ ಇದ್ದಾರೆ, ಕಾನೂನಿಗೆ ಸವಾಲೆಸೆಯುವ ಮಾತುಗಳನ್ನಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಸರ್ಕಾರಿ ಅಧಿಕಾರಿಗಳನ್ನ ಅವಾಚ್ಯವಾಗಿ ನಿಂದಿಸ್ತಾ ಇದ್ದಾರೆ, ಪೊಲೀಸರಿಗೆ ಥ್ರೆಟ್ ಹಾಕ್ತಾ ಇದ್ದಾರೆ, ಪೊಲೀಸ್ ಠಾಣೆಯನ್ನೇ ಸುಟ್ಟು ಹಾಕೋದಾಗಿ ಬೆದರಿಸಿದ್ದಾರೆ. ಆ ಮೂಲಕ ಸಾರ್ವಜನಿಕವಾಗಿ ತನ್ನ ದುರಹಂಕಾರವನ್ನ ತೋರಿಸ್ತಾ ಇದ್ದಾರೆ. ಮೊನ್ನೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿ ಅವಾಚ್ಯವಾಗಿ ಮಾತನಾಡಿರುವ ಶಾಸಕ ಹರೀಶ್ ಪೂಂಜಾ ಜೈಲಿನೊಳಗೆ ಕಂಬಿ ಎಣಿಸಬೇಕಾಗಿತ್ತು. ಆದರೆ ನಮ್ಮ ವ್ಯವಸ್ಥೆ ಅವರನ್ನ ಫ್ರೀಯಾಗಿ ಬಿಟ್ಟಿದೆ. ಕೇಸ್ ದಾಖಲಾದರೂ ಪೂಂಜಾ ವಿರುದ್ಧ ಕ್ರಮ ಆಗಿಲ್ಲ. ಇದರಿಂದ ಶಾಸಕ ಹರೀಶ್ ಪೂಂಜಾ ಅವರ ದುರಹಂಕಾರ ಮತ್ತಷ್ಟು ನೆತ್ತಿಗೇರಿದೆ. ಅದೇ ಅಹಂಕಾರದಲ್ಲಿ ಅವರು ಬೆಳ್ತಂಗಡಿ ಪೊಲೀಸರಿಗೆ ಮತ್ತೊಮ್ಮೆ ಬೆದರಿಕೆ ಹಾಕಿದ್ದಾರೆ. ಬೆಳ್ತಂಗಡಿ ಪೊಲೀಸರ ಕಾಲರ್ ಪಟ್ಟಿ ಹಿಡಿದು ಎಳೆದು ಹಾಕ್ತೇನೆ ಎಂದು ಸಾರ್ವಜನಿಕ ಸಭೆಯಲ್ಲೇ ಥ್ರೆಟ್ ಹಾಕಿದ್ದಾರೆ. ಮಧ್ಯರಾತ್ರಿ ತಹಶೀಲ್ದಾರ್ ಮನೆಗೆ ನುಗ್ತೇನೆ ಅಂತಾನೂ ಥ್ರೆಟ್ ಹಾಕಿದ್ದಾರೆ. ಯಾವ ರೀತಿ ಬೆಂಗಳೂರಿನ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲಿ ಪೊಲೀಸ್ ಠಾಣೆಗಳನ್ನ ಗಲಭೆಕೋರರು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ರು, ಅದೇ ರೀತಿ ಬೆಳ್ತಂಗಡಿಯ BJP ಕಾರ್ಯಕರ್ತರು ಸೇರ್ಕೊಂಡು ಬೆಳ್ತಂಗಡಿ ಪೊಲೀಸ್ ಠಾಣೆಯನ್ನ ಸುಟ್ಟು ಹಾಕ್ತೇವೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ.
ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ ಕಾಲರ್ ಪತ್ತದ ಒಯ್ತು ಪಾಟ್ರೆ ರೆಡಿ ಇಲ್ಲ ಅಂತ ಬರ್ಪುನೆ. ಯಾನ್ ಜೈಲು ಕುಲ್ಲೆರ ರೆಡಿ ಇಲ್ಲ, ಪೊಲೀಸ್ ತಕಲ ಕೌಲರ್ ಬರ್ತಾರಲ್ಲ, ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಈ ಸಂದರ್ಭ ಬಂದ. ಯಾನ್ ಸ್ಟೇಷನ್ಗೆ ಪೋರಂದ್ರೆ ನಿನ್ನ ನಿಖಲ್ನ ಅಮ್ಮೇರು ಬರ್ಬೇಡ ಸ್ಟೇಷನ್ಗೆ. ಒಂದು ಗಂಟೆ ರಾತ್ರಿಗೆ ತಹಶೀಲ್ದಾರ್ನ ಇಲ್ಲೆಲ್ಲ ಬಗ್ಗುದು ನ್ಯಾಯಕ್ಕೋಸ್ಕರ ಹೋರಾಟ ಮಲ್ಪ. ಆನಿ ಬ್ಯಾರ್ಲ್ ಡಿಜೆ ಹಳ್ಳಿ ಕೆ ಜೆ ಹಳ್ಳಿ ಎಂಚ ಮಲ್ತೀರ ಐನೂರು ಬೆಳ್ತಂಗಡಿ ಸ್ಯಾಂಪಲ್ ಹಿಂದೂ ತೋರಿಸುವಾಗ ಅನ್ಕೊಂತೇನೆ. ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆ ಜೆ ಹಳ್ಳಿ ಎಂಚ ಬ್ಯಾರ್ಲ್ ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪುನ ಕೆಲಸ ನೀವು ಖಂಡಿತವಾದ ಮಲ್ಪ ಬಂದ.
ಇಷ್ಟೇ ಅಲ್ಲ, ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಈ ಪೂಂಜಾ ಅವರು ಅಪಮಾನ ಮಾಡಿದ್ದಾರೆ. ಎಸ್ ಪಿ ಅವರ ಶಾರೀರಿಕ ಕೊರತೆಯನ್ನ ಬೊಟ್ಟು ಮಾಡಿ ಸಾರ್ವಜನಿಕವಾಗಿ ಅವಹೇಳನ ಮಾಡಿದ್ದಾರೆ. ಹಾಗೆ ಇತ್ತೀಚೆಗಷ್ಟೇ ನಿಧನರಾದ ಮಾಜಿ ಶಾಸಕ ವಸಂತ ಬಂಗೇರವರನ್ನ ವಿನಾಕಾರಣ ಎಳೆದು ತಂದು ಅವರನ್ನು ಅಪಮಾನಿಸಿದ್ದಾರೆ.
ಈರ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡೆಡು ಸ್ವೀಚ್, ಎಸ್ ಪಿನ ಮಂಡೆಡು ಸ್ವೀಚ್ ತೂತಾರ ನಿಕ್ಲೆ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಎನ್ನಿದ್ದೀನಿ, ಉಲೈ ಬೊಂಡುಲ ಇಜ್ಜಿಂದ ಎಂಕಿ ಕೋಡದಕ್ಕೆ ಹೆಸರು. ಇಂದುವೇ ತಹಶೀಲ್ದಾರ್ ಆಫೀಸ್ ಎದುರು ವಸಂತ ಬಂಗೇರು ಭಾಷಣ ಮಂತೊಂದಿತ್ತೇರು. ಆಯ್ ಬೇವರ್ಸಿ ಸರ್ಕಲ್ ಇನ್ಸ್ಪೆಕ್ಟರ್, ಆಯ್ ನಾಯ್ದ ಮಗೆ ತಹಸೀಲ್ದಾರ್, ಆಯನ ತಲೆ ಕಡ್ಪಡು ಒಂದು ಪನೊಂದಿತ್ತೇರು. ಆನಿ ವಸಂತ ಬಂಗೇರು ಪನ್ನಂಚಿತ್ನ ಬೇವರ್ಸಿ ನಾಯ್ದ ಮಗ ಸುಳೆ ಮಗನೇ ಈ ಪೊಲೀಸ್ ತಕಲು ಒತ್ತೊಂದಿರಿ.
ವಸಂತ ಬಂಗೇರ್ ಅವರು ಈ ರೀತಿ ಅವಾಚ್ಯವಾಗಿ ಸರ್ಕಾರಿ ಅಧಿಕಾರಿಗಳನ್ನ ಯಾವಾಗ ಬೈದಿದ್ದಾರೋ ಗೊತ್ತಿಲ್ಲ. ಆದ್ರೆ ಈ ಪೂಂಜಾ ಅವರಿಗೆ ಬೆಳ್ತಂಗಡಿಯ ತಹಶೀಲ್ದಾರ್ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವಾಚ್ಯವಾಗಿ ನಿಂದಿಸಬೇಕಾಗಿತ್ತು. ಅದಕ್ಕಾಗಿ ಅವರು ಗುರಾಣಿ ಮಾಡಿಕೊಂಡಿದ್ದು ದಿವಂಗತ ಮಾಜಿ ಶಾಸಕರನ್ನ. ಇದು ನಿಜಕ್ಕೂ ಅಕ್ಷಮ್ಯ. ತನ್ನ ಬಾಯಲ್ಲಿ ಅವಾಚ್ಯ ಪದಪ್ರಯೋಗ ಮಾಡಲು ಈ ಪೂಂಜಾ ದಿವಂಗತ ವಸಂತ ಬಂಗೇರ್ ಅವರನ್ನ ಬಳಸ್ಕೊಂಡಿದ್ದಾರೆ. ವಸಂತ ಬಂಗೇರ್ ಅವರು ಈಗ ನಮ್ಮ ನಡುವೆ ಇಲ್ಲ. ಅವರು ಅಗಲಿದ ಬಳಿಕ ಅವರು ಹೇಳದೇ ಇರೋದನ್ನ ಹೇಳಿದ್ದಾರೆ ಅಂತ ಸುಳ್ಳು ಹೇಳಿ ಅಪಪ್ರಚಾರ ನಡೆಸೋದು ಸರಿಯಲ್ಲ. ದಕ್ಷಿಣ Kannada ಜಿಲ್ಲೆಯ ಒಂದು ದೊಡ್ಡ ಸಮುದಾಯದ ದಿವಂಗತ ನಾಯಕನ ವಿಚಾರದಲ್ಲಿ ಹೀಗೆ ಸುಳ್ಳು ಹೇಳೋದು ನಿಜಕ್ಕೂ ಒಬ್ಬ ಶಾಸಕನಿಗೆ ಶೋಭೆ ತರೋದಿಲ್ಲ. ಅದೇನಿರಲಿ, ಬೆಳ್ತಂಗಡಿಯಲ್ಲಿ ನಿನ್ನೆ ನಡೆದ BJP ಪ್ರತಿಭಟನಾ ಸಭೆಯಲ್ಲಿ ಹರೀಶ್ ಪೂಂಜಾ ತನ್ನ ಲಗಾಮಿಲ್ಲದ ನಾಲಿಗೆಯನ್ನ ಹರಿಯಬಿಟ್ಟಿದ್ದಾರೆ. ತಾನೇನು ಮಾತಾಡ್ತಿದ್ದೇನೋ ಅದು ಅಪರಾಧ ಅಂತ ಪೂಂಜಾಗೂ ಗೊತ್ತಿದೆ. ಹಾಗಾಗಿ ನಾನು ಜೈಲಿಗೆ ಹೋಗಲು ರೆಡಿ ಅಂತಾನೂ ಅವರೇ ಹೇಳಿದ್ದಾರೆ. ಹೀಗಾಗಿ ಸರ್ಕಾರ ಮಾಡಬೇಕಾಗಿರೋದು ಇಷ್ಟೇ, ಆದಷ್ಟು ಬೇಗ ಪೂಂಜಾ ಅವರನ್ನ ಜೈಲಿಗೆ ಅಟ್ಬೇಕು. ಅಲ್ಲಿ ಕಂಬಿ ಎಣಿಸಿದರಷ್ಟೇ ಹರೀಶ್ ಪೂಂಜಾ ಅವರ ತಲೆಗೇರಿರುವ ದುರಹಂಕಾರ ಕಡಿಮೆಯಾಗಬಹುದೇನೋ. ಪೊಲೀಸ್ ಠಾಣೆ ಅಂದ್ರೆ ಅದು ಸರ್ಕಾರದ ಆಸ್ತಿ, ಅಂದ್ರೆ ಜನರ ಆಸ್ತಿ. ಆ ಆಸ್ತಿಯನ್ನ ಸುಟ್ಟು ಹಾಕೋದಾಗಿ ಬೆದರಿಕೆ ಹಾಕಿರೋದು ಗಂಭೀರ ವಿಷಯ. ಹಾಗೆ ಪೊಲೀಸರ ಕಾಲರ್ ಹಿಡಿದು ಎಳೆದು ಹಾಕ್ತೇನೆ ಅಂತ ಬೆದರಿಸಿರೋದು ಕೂಡ ಗಂಭೀರ ವಿಷಯ. ಶಾಸಕರ ಈ ಪ್ರಚೋದನೆ ಮಾತುಗಳಿಂದ ಗೂಂಡಾ ಮನಸ್ಥಿತಿ ಅವರ ಬೆಂಬಲಿಗರು ಮತ್ತಷ್ಟು ಪ್ರಚೋದನೆಗೊಂಡು ಪೊಲೀಸರ ಮೇಲೆ ದಾಳಿ ಮಾಡಬಹುದು, ಪೊಲೀಸ್ ಠಾಣೆಯನ್ನ ಸುಟ್ಟು ಹಾಕಲೂಬಹುದು. ಅಲ್ಲಿ ಶಾಸಕರ ಅಂಧ ಕಾನೂನು ಜಾರಿಗೆ ಬಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಬಹುದು, ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಲು ಅಂಜಬಹುದು, ಅದರಿಂದ ಜನರ ನೆಮ್ಮದಿಗೆ ಭಂಗ ಬರಬಹುದು. ಇದನ್ನೆಲ್ಲ ತಡಿಬೇಕು ಎಂದಾದ್ರೆ ಗೂಂಡಾ ಮನಸ್ಥಿತಿಯ ಶಾಸಕ ಹರೀಶ್ ಪೂಂಜಾರನ್ನ ಸರ್ಕಾರ ಹೆಡೆಮುರಿ ಕಟ್ಟಬೇಕು, ಅವರ ದುಷ್ಟಕೂಟವನ್ನ ಮಟ್ಟ ಹಾಕಬೇಕು. ಅಕ್ರಮ ಕೂಟ ಕಟ್ಟಿಕೊಂಡು ಠಾಣೆಗೆ ಪ್ರವೇಶ ಮಾಡಿ ಪೊಲೀಸರಿಗೆ ಬೆದರಿಕೆ ಹಾಕಿದ್ದು, ಪೊಲೀಸರಿಗೆ ಅವಾಚ್ಯವಾಗಿ ಬೈದಿದ್ದು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದು, ಸಾರ್ವಜನಿಕ ಸಭೆಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡುವ ಬೆದರಿಕೆ ಹಾಕಿದ್ದು, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಲು ಪ್ರಚೋದನೆ ಮಾಡಿದ್ದು, ತಹಶೀಲ್ದಾರ್ ಮನೆಗೆ ನುಗ್ತೇನೆ ಎಂದು ಬೆದರಿಸಿದ್ದು, ಎಸ್ ಪಿ ಅವರನ್ನ ಅಪಮಾನಿಸಿದ್ದು, ಹೀಗೆ ಪೂಂಜಾ ಮೇಲೆ ನಾನ್ ಬೇಲೇಬಲ್ ಸೆಕ್ಷನ್ಗಳಡಿ ಕೇಸ್ ದಾಖಲಿಸಿ ಅವರನ್ನ ಬಂಧಿಸಿ ಜೈಲಿಗಟ್ಟಲು ಅವಕಾಶ ಇದೆ. ಅಲ್ಲದೆ ತಾನು ಮಾಡಿರುವ ಪ್ರಮಾಣಕ್ಕೆ ವಿರುದ್ಧವಾಗಿ ನಡೆದುಕೊಂಡಿರುವ ಹರೀಶ್ ಪೂಂಜಾ ಅವರನ್ನ ಶಾಸಕ ಸ್ಥಾನದಿಂದಲೂ ಅನರ್ಹಗೊಳಿಸಬಹುದು. ಇದು ಸಾಧ್ಯವಾಗಬೇಕಾದ್ರೆ ಸಿದ್ದರಾಮಯ್ಯ ಸರ್ಕಾರ ಸ್ವಲ್ಪ ಧೈರ್ಯ ತೋರಿಸಬೇಕು ಅಷ್ಟೇ.